Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಪಾಟ್ಗೆಲ್ಲ ಇವಾಗ ನೀರು ಹಾಕಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಬೀಜಗಳನ್ನ ಹಾಕಿದ್ದೀನಿ. ನಿಂಬೆಹಣ್ಣಿನ ಬಿತ್ತ ಇತ್ತು ತುಂಬ, ಸೊ ಅದನ್ನು ಹಾಕಿದ್ದೀನಿ. ಈ ಗಿಡ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಡೌಟು. ಸೊ ಹಂಗಾಗಿ ಅದ್ರ ಜೊತೆಗೆ ಹಾಕ್ಬಿಟ್ಟಿದ್ದೀನಿ ಎಲ್ಲ ಬಿತ್ತಗಳನ್ನು. ಇಲ್ಲಿ ಕೂಡ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಯಾಕೆಂದರೆ ಜಾಗ ಸಾಲ್ತಿರ್ಲಿಲ್ಲ ಇದು ಚಿಗುರೋದಕ್ಕೆ. ಅದಕ್ಕೆ ಅದು ಸ್ವಲ್ಪ ಗ್ಲಾಸ್ಗೆ ಹಾಕಿದ್ದೀನಿ. ಈ ಗ್ಲಾಸ್ ಬ್ರೇಕ್ ಆಗೋಯಿತು ಹಿಡ್ಕೊಳ್ಳೋದು. ಸೊ ಹಂಗಾಗಿ ಈ ಥರ ಗ್ಲಾಸ್ಗೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ನೀರು ಸ್ವಲ್ಪ ಕಮ್ಮಿ ಆಗಿದೆ, ಮತ್ತೆ ನೀರು ಹಾಕಬೇಕು. ಸೊ ಬನ್ನಿ, ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಮಾಡ್ಕೊಳ್ಳೋಣ. ಇವಾಗ ವೆಯ್ಟ್ ಲಾಸ್ ಡ್ರಿಂಕ್ಸಿಗೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿದ್ದೀನಿ, ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಇವಾಗ ಇದು ಎರಡು ಚೆನ್ನಾಗಿ ಕಾಯಲಿ. ಇವಾಗ ಇದಾಗಿದೆ, ಆಫ್ ಮಾಡ್ಕೊಳ್ಳೋಣ. ಇವಾಗ ಮೆಂತ್ಯ ಮತ್ತು ಜೀರಿಗೆ ನೀರಾಗಿದೆ, ಇದನ್ನು ಕುಡ್ಕೊಂಡ್ಬಂದ್ಬಿಡೋಣ ಬನ್ನಿ. ಏನೋ ಮನೆ ಮುಂದೆ ಕೆಲಸ ನಡೀತಾ ಇದೆ, ಏನೋ ಕೆಲಸ ಶುರು ಮಾಡ್ಕೊಂಡಿದ್ದಾರೆ. ಏನೋ ಪೈಪ್ ಹಾಳಾಗಿರ್ಬೇಕನ್ಸುತ್ತೆ. ಇವಾಗ ಬ್ರೇಕ್ಫಾಸ್ಟಿಗೆ ಶಾವಿಗೆ ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಇಲ್ಲಿ ಸ್ವಲ್ಪ ಶಾವಿಗೆನ ಹುರ್ಕೋತಾ ಇದ್ದೀನಿ ತುಪ್ಪ ಹಾಕಿ. ಇದು ಆಲ್ಮೋಸ್ಟ್ ಆಗಿದೆ. ಆ ಕಡೆ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಇದನ್ನು ಅದರೊಳಗಡೆ ಡಿಪ್ ಮಾಡಿ ಎತ್ಕೋಬೇಕು. ಇದು ತುಂಬ ಅರಳ್ಬಿಟ್ರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಹಾಗಾಗಿ ಶಾವಿಗೆ ಉಪ್ಪಿಟ್ಟನ್ನ ಕೆಲವರು ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ನಾನಿವತ್ತು ಸ್ವಲ್ಪ ಬೇರೆ ಥರನೇ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ ಹಾಕಿ, ಈರುಳ್ಳಿ ಹಾಕಿ, ಟೊಮೆಟೊ ಹಾಕಿ, ಹಸಿಮೆಣ್ಸಿನ್ಕಾಯಿ, ಬಟಾಣಿ ಹಾಕ್ಕೊಂಡು ಸ್ವಲ್ಪ ಫ್ರೈಡ್ ರೈಸಿನ ಪೌಡ್ರು ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಪೌಡರ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ.
ಶಾವಿಗೆ ಹಾಕಿದಾಗ್ಲೂ ಮತ್ತೆ ನಮಗೆ ಸ್ವಲ್ಪ ಉಪ್ಪೆಲ್ಲ ಬೇಕಾಗುತ್ತೆ. ಹಾಗಾಗಿ ಈಗಲೇ ಹಾಕೊಳ್ಳುವಾಗಲೇ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಬೇಗನೆ ಬೇಯ್ಕೊಳ್ಳುತ್ತೆ ಟೊಮೊಟೊ ಎಲ್ಲ ಉಪ್ಪು ಹಾಕಿದ್ರೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನೆಲ್ಲ. ನಿಮಗೆ ಚಿಲ್ಲಿ ಖಾರ ಇಲ್ಲ ಅಂತಂದರೆ, ನಿಮಗೆ ಎಕ್ಸ್ಟ್ರಾ ಖಾರ ಬೇಕು ಅಂದರೆ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನಾನು, ಏಕೆಂದರೆ ಈ ಟೊಮೊಟೊ ಬಟಾಣಿ ಎಲ್ಲ ಸ್ವಲ್ಪ ಬೇಯಬೇಕು, ಇಲ್ಲಾಂದರೆ ಹಸಿ ಹಸಿ ವಾಸನೆ ಇರುತ್ತೆ, ತಿನ್ನೋವಾಗ ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಈ ಬಟಾಣಿನೆಲ್ಲ ಬೇಯಿಸ್ಕೊತಾ ಇದ್ದೀನಿ. ಮತ್ತು ನಾವು ಶಾವಿಗೆ ಹಾಕಿದ್ಮೇಲೆ ನಾವು ನೀರು ಹಾಕೋದಿಲ್ಲ, ಯಾಕೆಂದರೆ ಅದರಲ್ಲಿ ಡಿಪ್ ಮಾಡಿ ತೊಗೊಂಡಿರ್ತೀವಲ್ವ, ಹಂಗಾಗಿ ನಾನು ಶಾವಿಗೆಗೆ ಇಲ್ಲಿ ಮತ್ತೆ ನೀರು ಹಾಕೋಕ್ಕೆ ಹೋಗಲ್ಲ. ಸೊ ಅದಕ್ಕೆ ಈಗ ನೀರು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಶಾವಿಗೆನ ಹಾಕೋತಾ ಇದ್ದೀನಿ. ಶಾವಿಗೆನ ಈ ರೀತಿ ನೀರು ಸೋಸೋದಕ್ಕೆ ಇಟ್ಟಿದ್ದೆ. ಇವಾಗ ನೀಟಾಗಿ ಅಳ್ಕೊಂಡಿದೆ ಇದು. ಇದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಚಂದು ಚಂದು ಓನೇ ಓನಮ್ಮ. ಬೀಳ್ತೀರೋ? ಇವಾಗ ಹಾಕಿದ್ದೀನಿ ಬ್ರೇಕ್ಫಾಸ್ಟ್ ಪ್ಲೇಟಿಗೆ. ಇವಾಗ ತೊಗೊಂಡೋಗೋಣ. ಚಂದು ಚಂದು ಬಾ. ಮನೆ ಕಸನೆಲ್ಲ ಗುಡಿಸ್ಕೋತಾ ಇದ್ದೀನಿ ಇವಾಗ. ತುಂಬ ಕಸ ಆಗಿದೆ ಇವಾಗಂತೂ. ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ, ಹಂಗಾಗಿ ಸ್ವಲ್ಪ ಕಸ ಜಾಸ್ತಿ ಬಂತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಕ್ಕಿ ಕಾಳು ತಿಂತಾ ಇದ್ದಾವೆ.
ಈಗ 11:30ಗೆ ಒಂದು ಗ್ಲಾಸ್ ಆರೆಂಜ್ ಜ್ಯೂಸನ್ನ ತೊಗೋತಾ ಇದ್ದೀನಿ. ಒಂದು ಗ್ಲಾಸ್ ಆರೆಂಜ್ ಜ್ಯೂಸ್ ತೊಗೊಳ್ಳಿ, ಯಾವುದಾದ್ರೂ ಹಣ್ಣಿಂದಾದರೂ ಸರಿ ಪರವಾಗಿಲ್ಲ. ಸೊ ನಾನಿವಾಗ ಆರೆಂಜ್ ಜ್ಯೂಸ್ ತೊಗೋತಾ ಇದ್ದೀನಿ.
6 hours later.
ಇವಾಗ ಸಂಜೆ ಒಂದು ಗ್ಲಾಸ್ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಲು ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಹಾಲು ಕಾಯ್ಕೊಳ್ಳಿದು. ಇವಾಗ ನೈಟ್ ಊಟಕ್ಕೆ ಚಿಕನ್ ಗ್ರೇವಿ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಚಪಾತಿ ತರಿಸ್ಕೊಂಡಿದ್ದೀನಿ. ನಾನು ಯಾವಾಗಲೂ ಹೇಳ್ತಿದ್ನಲ್ಲ, ಇನ್ಸ್ಟೆಂಟಾಗಿ ಚಪಾತಿ ಮತ್ತು ಅಕ್ಕಿ ರೊಟ್ಟಿ, ಪರೋಟ ಈ ಥರ ಎಲ್ಲ ಸಿಗುತ್ತೆ ಅಂತ. ಇವತ್ತು ಚಪಾತಿ ತರಿಸ್ಕೊಂಡಿದ್ದೀವಿ. ಜೆಪ್ಟೋದಲ್ಲೇ ತೊಗೊಬಂದರು. ಯಾವಾಗಲೂ ಜೆಪ್ಟೋದಲ್ಲಿ ಚೆನ್ನಾಗಿ ಕೊಡ್ತಾರೆ. ತೋರಿಸ್ತೀನಿ ನೋಡಿ ಚಪಾತಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ. ಎರಡಿದೆ, ತುಂಬ ತೆಳುವು ಒತ್ತಿದ್ದಾರೆ. ನಾನು ಅದು ಒಂದು ಅಂದ್ಕೊಂಡಿದ್ದೆ ನೋಡಿ, ಎರಡು. ಎಷ್ಟು ತೆಳುವು ಒತ್ತಿದ್ದಾರೆ ನೋಡಿ. ಮೇ ಬಿ ಇದನ್ನು ಇದೇ ರೀತಿ ಪ್ರೆಸ್ಸಿಂಗಲ್ಲೇ ಪ್ರೆಸ್ ಮಾಡಿರ್ತಾರೆ ಅನ್ಕೋತೀನಿ. ಇಷ್ಟು ತೆಳುವಾಗಿ ಒತ್ತೋದು ಸ್ವಲ್ಪ ಕಷ್ಟನೇ. ಈ ಥರ ಪ್ರೆಸ್ಸಿಂಗಲ್ಲಾದರೆ ಈ ಥರ ನೀಟಾಗಿ ರೌಂಡ್ ಶೇಪಾಗಿ ತೆಳುವಾಗಿ ಬರುತ್ತೆ, ನಾನು ಅಂದ್ಕೊಂಡಿರೋದು ಆ ಥರ. ಸೊ ಇವಾಗ ಒಂದು ಪ್ಯಾಕಲ್ಲಿ 10 ಚಪಾತಿ ಪೀಸ್ ಕೊಟ್ಟಿದ್ದಾರೆ. 10 ಚಪಾತಿ ಇರುತ್ತೆ. ಇದು ಪ್ರೈಸು ರೇ ಚಪಾತಿಗೆ ಎಷ್ಟು? 70 ರುಪೀಸ್ ಅಂತೆ. ಸೊ 70 ರೂಪಾಯಿಗೆ 10 ಚಪಾತಿ ಸಿಗುತ್ತೆ. ಅದ್ರ ಬದಲು ಹಿಟ್ಟನ್ನು ತಗೊಂಡು ಬಂದು ನಾವೇ ಮಾಡಿಕೊಂಡ್ರೆ ತುಂಬಾ ಚಪಾತಿ ಮಾಡ್ಕೋಬೋದು ಮೇ ಬಿ. ಸೊ ಏನು ಮಾಡೋದು, ಅರ್ಜೆಂಟಾಗಿ ಹುಷಾರಿಲ್ಲ ಅಂತನೋ ಮೈಕೈ ನೋವು ಅಂತನೋ ಮಾಡೋಕ್ಕಾಗಿಲ್ಲ ಅಂದಾಗ ತರಿಸ್ಕೊಳ್ಳೇಬೇಕಾಗುತ್ತೆ. ಚಪಾತಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ, ಪೂರಿ ಥರ ಉಬ್ಬಿ ಬರ್ತಾಯಿದೆ, ಚೆನ್ನಾಗಿದೆ.
ಸೊ ಚಪಾತಿ ಬೇಯಿತು. ಇವಾಗ ಚಪಾತಿನ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮನೆಯವ್ರಿಗೆ, ಇದು ನನಗೆ. ನಾನು 3 ಚಪಾತಿ ತೊಗೊಂಡಿದ್ದೀನಿ, ಸದ್ಯಕ್ಕೆ ಸಾಕಂತ ಅನ್ಕೋತೀನಿ. 3 ಜಾಸ್ತಿ ಆಯಿತು. ಸೊ ಇದು ತುಂಬ ತೆಳು ಇರೋದ್ರಿಂದ ಹಾಗೆ ಸೈಜ್ ಕೂಡ ಚಿಕ್ಕದಿರೋದ್ರಿಂದ 3 ತೊಗೊಂಡಿದ್ದೀನಿ. ಸೊ ಇವಾಗ ಊಟ ಮಾಡೋ ಟೈಮು. ನಮ್ಮ ಮನೆಯವ್ರಿಗೆ ಊಟ ತೊಗೊಂಡೋಗಿ ಕೊಡ್ತೀನಿ. ಇವಾಗ ಊಟ ಎಲ್ಲ ಮುಗೀತು. ಸೊ ನೈಟು ನಾವು ನಾನ್ ವೆಜ್ ತೊಗೋತಾ ಇರೋದ್ರಿಂದ ಸ್ವಲ್ಪ ಬಿಸಿನೀರನ್ನ ಕುಡಿಯೋದ್ರೆ ತುಂಬ ಒಳ್ಳೆಯದು. ಅದಕ್ಕೆ ಜೀರಿಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸೊ ಇಲ್ಲಿ ಜೀರಿಗೆ ಹಾಕ್ಬಿಟ್ಟು ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಜೀರಿಗೆ ನೀರು ಕಾದಿದೆ, ಅದನ್ನು ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಏಲಕ್ಕಿನೂ ಕೂಡ ಹಾಕ್ಕೊಂಡಿದ್ದೆ, ಬೇಗ ಡೈಜೆಷನ್ ಆಗುತ್ತೆ ಅಂತ. ಸೊ ಜೀರಿಗೆ ಮತ್ತು ಏಲಕ್ಕಿ ಎರಡನ್ನೂ ಹಾಕ್ಕೊಂಡು ಕುಡಿದ್ರೆ ಬೇಗ ಬೇಗನೆ ರಿಸಲ್ಟ್ ಸಿಕ್ಬಿಡುತ್ತೆ ನಮಗೆ. ಇವಾಗ ಜೀರಿಗೆ ಮತ್ತು ಏಲಕ್ಕಿನ ಕುದಿಸ್ಕೊಂಡು ತೊಗೊಂಡಿರೋ ನೀರು ರೆಡಿಯಾಗಿದೆ. ಸೊ ಹಾಗೆ ವಾಕ್ ಮಾಡ್ತಾ ಮಾಡ್ತಾ ಈ ನೀರನ್ನು ಕುಡಿದು ಖಾಲಿ ಮಾಡ್ತೀನಿ. ಆಚೆ ಎಷ್ಟು ತಣ್ಣ ಗಾಳಿ ಬರ್ತಾಯಿದೆ. ಸೊ ಬಿಸಿ ಬಿಸಿಯಾಗಿರುವಂತಹ ಜೀರಿಗೆ ನೀರು, ಜೀರಿಗೆ ಮತ್ತು ಏಲಕ್ಕಿ ನೀರು ತಗೋತಾ ಇದ್ದೀನಿ. ಸೊ ಹಾಗೆ ಪ್ಯಾಸೇಜಲ್ಲಿ ಸ್ವಲ್ಪ ವಾಕ್ ಮಾಡ್ತಾ ನೀರನ್ನು ಕುಡಿದು ಈ ದಿನನ ಮುಗಿಸ್ತಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.